ಮಾನ ಮರ್ಯಾದೆ ಬಿಟ್ಟು ಮಾತಾಡ್ತಕ್ಕಂಥ ಮಾನ್ಗೆಟ್ ನನ್ನ ಮಕ್ಳಿಗೆ ನಾನು ಹೇಳೋದು ಒಂದೇನೇನೆ, ಫಸ್ಟ್ ನಾವು ಹ್ಯೂಮನ್ ಬೀಯಿಂಗ್ಸ್, ಮನುಷ್ಯರು. ನಮ್ಕ ಒಬ್ಬೊಬ್ರಕ ಐವತ್ ಎಕರೆ ನೂರ್ ಎಕರೆ ಜಮೀನ್ ಐತೆ, ನೀನು ಪ್ರಶ್ನೆ ಮಾಡೋವನ್ಕ ನಿನ್ಕೊಂದ್ ಸೈಟ್ ಇರಲ್ಲ. ಇವತ್ ನಮ್ಮ ಹಳ್ಳಿಕಾರ್ ಬ್ರೀಡ್ ಕರ್ನಾಟಕದ್ದು, ಅದಕ್ಕೆ ಏನ್ ಮಾಡಿದ್ದೀರಾ ಅಂತ ನಾನು ಹೋರಾಡ್ತಾ ಇರೋದು, ಹೌದಾ? ತಮಿಳ್ನಾಡು ಓಡಾಡ್ತಾ ಇದ್ದೀನಾ, ಇಲ್ಲ ಆಂಧ್ರಕ್ಕೆ ಓಡಾಡ್ತಾ ಇದ್ದೀನ ನಾನು, ಇಲ್ಲ ಮಹಾರಾಷ್ಟ್ರಕ್ಕೆ ಓಡಾಡ್ತಾ ಇದ್ದೀನ? ಆಗ ಉರ್ದಾರ ಕೂರ ಕಟ್ ಮಾಡಿ ಮುಚ್ಚೋದು ನಿಮ್ಮನ್ನ, ಉರ್ದಾರ ಸಮೇತ ಕಟ್ ಮಾಡಿ ಮುಚ್ಚೋದು. ಒಂದೊಂದ್ ಅಕ್ಕಿ ಕಾಳಲ್ಲೂ ಒಬ್ರೊಬ್ರು ಹೆಸರು ಬರ್ದಿರ್ತದಂತೆ, ಅದ್ರಕ್ಕೆಲ್ಲಾನು ಉತ್ತರ ಕೊಡೋ ಟೈಮ್ ಬಂದವಾಗ ಆ ನನ್ ಮಕ್ಳು ಎಲ್ಲಿರ್ತಾರೆ ಅನ್ನೋದು ಆ ಭಗವಂತನೇ ಹೇಳ್ಬೇಕು. ಅಣ್ಣ ಹೊಸಕೋಟೆ ನಮ್ಮ ಇದೆಲ್ಲ ನಮ್ ಭಾಷೆ ಮೀಡಿಯಾನಲ್ಲಿ ತಪ್ಪಪ್ಪ ಇದ, ನಮ್ ಲೋಕಲ್ ಭಾಷೆ ಅದು, ನಮ್ ಭಾಷೆಕ ಅಲ್ಲ.
ಅಲ್ಲಲ್ಲ ಮೀಡಿಯಾ.
ನಮ್ಮ ಹೊಸಕೋಟೆನ ಆಗ್ಲಿ, ಇವತ್ತು ಬೆಂಗಳೂರು ಆಗ್ಲಿ, ನಮ್ಮ ಆನೇಕಲ್ ಆಗ್ಲಿ, ನಮ್ಮ ಲೋಕಲ್ ಭಾಷೆ, ನಮ್ಮ ಮಾಲೂರ್ ಭಾಷೆ ಇದು. ಏನಂತಂದ್ರೆ ಇಲ್ಲಿ ತೆಲುಗು, ತಮಿಳು, ಕನ್ನಡ ನಮ್ಮೂರು ಮಾತಾಡ್ತೀರಿ. ಕೆಲವೊಬ್ರು ಕಮೆಂಟ್ ಅಲ್ಲಿ ಹಾಕ್ತಾರೆ ಇವ್ರು ಆಂಧ್ರವರ, ಇವ್ರು ತಮಿಳ್ನಾಡು ಅವರ ಅಂತ. ಏನ್ ಹೇಳ್ತೀನಿ ಅಂತಂದ್ರೆ ಹೊಸಕೋಟೆ ನೀವು ಕೋಲಾರು ಆನೇಕಲ್ಕ್ ಬಂದ್ರೆ ಗೊತ್ತಾಗುತ್ತೆ ಯಾರು ಯಾರು ಅಂದ್ಬಿಟ್ಟು. ನಮ್ಕ ಒಬ್ಬೊಬ್ರಕ ಐವತ್ ಎಕರೆ ನೂರ್ ಎಕರೆ ಜಮೀನ್ ಐತೆ, ನೀನು ಪ್ರಶ್ನೆ ಮಾಡೋವನ್ಕ ನಿನ್ಕೊಂದ್ ಸೈಟ್ ಇರಲ್ಲ.
ಇರು ಇರು ಒಂದ್ ನಿಮಿಷ ಇರಪ್ಪ.
ಅರ್ಥ ಮಾಡ್ರಿ. ಅದಕ್ಕೆ ಏನ್ ಹೇಳ್ತೀನಿ ಅಂದ್ರೆ ಇಲ್ಲಿ ನಾವ್ ಜಮೀನ್ ಇಕ್ಕೊಂಡ್ ಮಾತಾಡ್ತಾ ಇದೀರಿ ಅಂತೆಲ್ಲ ಹೇಳೋದು, ಇದು ನಮ್ ಸ್ಥಳೀಯ ಭಾಷೆ. ಯಾಕಂತಂದ್ರೆ ನಮ್ ಮೂವತ್ ಕಿಲೋಮೀಟರ್ ತಮಿಳ್ನಾಡು ಬಾರ್ಡ್ರು, ಎಪ್ಪತ್ ಕಿಲೋಮೀಟರ್ ಆಂಧ್ರ ಬಾರ್ಡ್ರು, ಎಲ್ಲಾ ಕಡೆಯಿಂದಾನು ಜನ ಬರ್ತಾರೆ. ಆ ಭಾಷೆ ಹಂಗ್ ಬಂದಿರೋದ್ ಬಿಟ್ರೆ ಇಲ್ಲಿ ಒಂದು ಭಾಷೆಯನ್ನ ಇಕ್ಕೊಂಡು ಮಾತಾಡೋದಲ್ಲ. ಕನ್ನಡ ಅಭಿಮಾನ ಅನ್ನೋದಿದೆ, ಕನ್ನಡ ನಾಡಿಗೆ ಏನ್ ಕೊಟ್ಟಿದ್ದೀರಿ ಅನ್ನೋದು ಬೇಕು. ಇವತ್ ನಮ್ಮ ಹಳ್ಳಿಕಾರ್ ಬ್ರೀಡ್ ಕರ್ನಾಟಕದ್ದು, ಅದಕ್ಕೆ ಏನ್ ಮಾಡಿದ್ದೀರಾ ಅಂತ ನಾನು ಹೋರಾಡ್ತಾ ಇರೋದು, ಹೌದಾ? ತಮಿಳ್ನಾಡು ಓಡಾಡ್ತಾ ಇದ್ದೀನಾ, ಇಲ್ಲ ಆಂಧ್ರಕ್ಕೆ ಓಡಾಡ್ತಾ ಇದ್ದೀನ ನಾನು, ಇಲ್ಲ ಮಹಾರಾಷ್ಟ್ರಕ್ಕೆ ಓಡಾಡ್ತಾ ಇದ್ದೀನ? ಅರ್ಥ ಮಾಡ್ರಿ. ನಮ್ ಕರ್ನಾಟಕದಾಗ ಒಂದು ಭಾಷೆ ನಿಕ್ಕೊಂಡು ಇಲ್ಲ ಒಂದು ಜಾತಿ ನಿಕ್ಕೊಂಡು ದಯವಿಟ್ಟು ಮಾತಾಡ್ಬೇಡ್ರಿ. ಯಾಕೆ ಹೇಳ್ತೀನಿ ಅಂತಂದ್ರೆ ಸತ್ತಾಗ ಉರ್ದಾರ ಕೂರ ಕಟ್ ಮಾಡಿ ಮುಚ್ಚೋದು ನಿಮ್ಮನ್ನ, ಉರ್ದಾರ ಸಮೇತ ಕಟ್ ಮಾಡಿ ಮುಚ್ಚೋದು. ಇಷ್ಟಿರ್ಬೇಕಾದ್ರೆ ಒಂದ್ ಹೋಟ್ಲ್ ಕೋತೀರ, ಅನ್ನ ತಿಂತಕ್ಕಂಥದ್ದು ಯಾವ ಎಲ್ಲಿಂದ ಬೆಳ್ದಿರೋದು, ಯಾವ ಜಾತಿ ಒಂದ್ ಬೆಳ್ದಿರೋದು ಅಂತ ಕೇಳ್ತೀರ ನೀವು? ಆ ಮಾನ ಮರ್ಯಾದೆ ಬಿಟ್ಟು ಮಾತಾಡ್ತಕ್ಕಂಥ ಮಾನ್ಗೆಟ್ ನನ್ ಮಕ್ಳಿಗೆ ನಾನು ಹೇಳೋದು ಒಂದೇನೇನೆ, ಫಸ್ಟ್ ನಾವು ಹ್ಯೂಮನ್ ಬೀಯಿಂಗ್ಸ್, ಮನುಷ್ಯರು ಅಲ್ವಾ? ಆಮೇಲೆ ನಮ್ಮ ನಾಡಕ್ ನಾವೇನ್ ಮಾಡ್ತಾ ಇದ್ರಿ, ಕೆಲ್ಸ ಮಾತಾಡ್ಬೇಕು, ಬಾಯಿ ಮಾತಲ್ಲ ಹೇಳೋದು, ಹೌದಾ? ಆ ಕಾರಣಕ್ಕ ನಾವೆಲ್ಲರೂ ಫಸ್ಟ್ ಕನ್ನಡಿಗರು ಅಂತ ಹೇಳ್ಕೊಳಕ ಹೆಮ್ಮೆ ಇರ್ಬೇಕು, ಕನ್ನಡ ಭಾಷೆಯನ್ನು ಪ್ರೀತಿಸ್ಬೇಕು. ಹೌದು, ನಮ್ಮ ಮನ್ಸಲ್ಲಿ ಯಾವತ್ತೂ ಅದು ಇದ್ದೇ ಇರ್ತದೆ. ಏನನ್ನ ನಮ್ ಸ್ಥಳೀಯ ಭಾಷೆ ಅಂತ ಬಂದವಾಗ ಇವಾಗ ನಮ್ಮ ಲೋಕಲ್ ಅಲ್ಲಿ ನಮ್ ಕೆಲಸ ಮಾಡೋರು ಇರ್ಬೋದು, ಇಲ್ಲ ನಮ್ ಇವ್ರು ಅವ್ರಕ ಬರಲ್ಲ ಆಚೆ ಕನ್ನಡ, ನಾವ್ ಅವಾಗ ಅವ್ರ ಅವ್ರ ಭಾಷೆಯಲ್ಲೇ ಮಾತಾಡ್ಬೇಕು, ತಪ್ಪೇನಣ್ಣ? ಭಾಷೆ ಅನ್ನೋದು ಒಂದು ಒಬ್ಬರಿಂದ ಒಬ್ರಿಗೆ ಸಂಪರ್ಕ ಕೊಡ್ತಕ್ಕಂತ ಒಂದು ಮೀಡಿಯಾ ಮಾಧ್ಯಮ ಅಂತ ತಿಳ್ಕೊಳ್ರಿ ಅದನ್ನ, ಕನೆಕ್ಟಿವಿಟಿ. ಈ ಭೂಮಿಗ್ ನಾವೇನ್ ಮಾಡಿದಿರಿ, ಈ ತಾಯಿಗ್ ನಾವೇನ್ ಕೊಟ್ಟಿದ್ದೀರಿ ಅನ್ನೋದೇ ಬೇಕು ಅಲ್ವಾ? ಆ ಕಾರಣಕ್ಕ ಯಾರೇ ಆಗ್ಲಿ ಅನ್ನ ಹಾಕೋ ಕಾರ್ಯ ಮಾಡ್ರಿ. ಅನ್ನ ಹಾಕ್ತಕ್ಕಂಥ ಕಾರ್ಯನಲ್ಲೂನು ಅದೇನೇನೇನೇನೋ ಹೇಳ್ತಾರೆ, ಅವ್ರು ಯಾರು ಅಂತಂದ್ರೆ ಅದ್ ಹೇಳಕ್ಕೆ ಇದಿಲ್ಲ. ಒಂದೊಂದ್ ಅಕ್ಕಿ ಕಾಳಲ್ಲೂ ಒಬ್ರೊಬ್ರ ಹೆಸರು ಬರ್ದಿರ್ತದಂತೆ, ಅದ್ರಕ್ಕೆಲ್ಲಾನು ಉತ್ತರ ಕೊಡೋ ಟೈಮ್ ಬಂದವಾಗ ಆ ನನ್ ಮಕ್ಳು ಎಲ್ಲಿರ್ತಾರೆ ಅನ್ನೋದು ಆ ಭಗವಂತನೇ ಹೇಳ್ಬೇಕು, ಹೌದಣ್ಣ? ಆ ಕಾರಣಕ್ಕ ಜೈ ಹಳ್ಳಿಕಾರ್.